ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನಾವು ಒಂದು ಮನೆಯನ್ನು ಕಟ್ಕೊತಕ್ಕಂಥ ಒಂದು ಸಂದರ್ಭದಲ್ಲಿ ವಾಸ್ತು ಪ್ರಕಾರ ಪ್ಲ್ಯಾನ್ ಮಾಡಿಸ್ಕೊಂಡು, ಆಯ ಮಾಡಿಸ್ಕೊಂಡು, ಧನಸಂಖ್ಯೆ ಜಾಸ್ತಿ ಇದ್ದು, ಆಯುಷ್ಯ ಸಂಖ್ಯೆ ಜಾಸ್ತಿ ಇದ್ದು, ಋಣ ಸಂಖ್ಯೆ ಕಡಿಮೆ ಇದ್ದಾಗ ಅಂತಹ ಒಳ್ಳೆಯ ಆಯದಲ್ಲೇ ನಾವು ಮನೆ ಕಟ್ಕೊಂಡಾಗಲೂ ನಮಗೆ ಶುಭ ಫಲಗಳು ಸಿಗದೇ ಇದ್ದಂಥ ಒಂದು ಸಂದರ್ಭಗಳಲ್ಲಿ ನಾವು ಮಾಡಿಕೊಂಡಿರ್ತಕ್ಕಂಥ ತಪ್ಪುಗಳ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ. ಅಂದರೆ ಆ ಸ್ಥಳ, ನೀವು ಮನೆ ಕಟ್ತಾ ಇರ್ತಕ್ಕಂಥ ಸ್ಥಳ ದೋಷ ಆಗಿದ್ದರೆ, ಅಂದರೆ ಅದು ಕೆಲವು ಸಂದರ್ಭದಲ್ಲಿ ಹುತ್ತ ಬೆಳೀತಕ್ಕಂಥ ಸ್ಥಳ ಆಗಿದ್ದರೆ, ಅಥವಾ ಸ್ಮಶಾನದ ಸ್ಥಳಗಳಾಗಿದ್ದರೆ, ಅಥವಾ ಅಲ್ಲಿ ಬೇರೆ ಅಶುಭ ಸಮಸ್ಯೆಗಳು ಕಂಡುಬಂದಾಗ, ಅಂದರೆ ಆ ಸ್ಥಳ ಉತ್ತಮ ಅಲ್ಲದಿದ್ದಾಗಲೂ ಸಹ ನಮಗೆ ಶುಭ ಫಲಗಳು ಸಿಗೋದಿಲ್ಲ. ಹಾಗೆ ವಿಶೇಷವಾಗಿ ಗಮನಿಸ್ತಕ್ಕಂಥ ಅಂಶ ಏನು ಅಂದರೆ, ನಾವು ಏನು ಪ್ರಾರಂಭ ಮಾಡ್ತೀವೋ ಆ ಮುಹೂರ್ತ ಅಶುಭಪ್ರದವಾಗಿದ್ದರೆ ಶುಭ ಫಲಗಳು ಸಿಗೋದಿಲ್ಲ. ಆದ್ದರಿಂದ ಅತ್ಯಂತ ಎಚ್ಚರಿಕೆಯಲ್ಲಿ ಮುಹೂರ್ತವನ್ನು ಪಡ್ಕೋಬೇಕು. ಅಥವಾ ಒಳ್ಳೆಯ ಮುಹೂರ್ತ ನಿಮಗೆ ಸಿಕ್ಕಿದಾಗ ಆ ಮನೆಯ ಪಾಯ ಶುರು ಮಾಡೋದ್ರಿಂದಲೇ ಶುಭ ಫಲಗಳು ಪ್ರಾರಂಭ ಆಗುತ್ತೆ. ಹಾಗೆ ಕೆಲವೊಂದು ಕೊಠಡಿಗಳನ್ನು ಕಟ್ಟುವ ಒಂದು ಸಂದರ್ಭದಲ್ಲಿ, ಈಗ ಅಡುಗೆ ಮನೆ ಆಗಿರ್ಬೋದು, ಬೆಡ್ರೂಮ್ ಆಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು, ಅಲ್ಲಿ ಬಾಗಿಲುಗಳನ್ನು ಸರಿಯಾದ ಕ್ರಮದಲ್ಲಿ ಉಚ್ಚ ಸ್ಥಾನದಲ್ಲಿ ಇಟ್ಟಾಗ ಶುಭ ಫಲ ಜಾಸ್ತಿ ಬರ್ತದೆ. ನೀಚ ಸ್ಥಾನಕ್ಕೆ ಆ್ಯಡ್ ಮಾಡಿದಾಗ ನೆಗೆಟಿವ್ ವೈಬ್ರೇಷನ್ ಶುರುವಾಗುತ್ತೆ. ಕೆಲವರು ನಮಗೆ ಸಾಕಷ್ಟು ತಿಳ್ಕೊಂಡಿದ್ದೀವಿ, ಎಲ್ಲ ವಾಸ್ತು ಪ್ರಕಾರನೇ ಕಟ್ಕೊಂಡಿದ್ದೀವಿ ಅಂತೇಳಿ ಕಟ್ಕೊತಾರೆ. ಕಟ್ಟಿಕೊಂಡು ಆದ ನಂತರ ಅಲ್ಲಿ ವಾಸ್ತು ದೋಷ ಕಂಡು ಬಂದಂಥ ಒಂದು ಸಂದರ್ಭದಲ್ಲಿ ಸರಿಪಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಇನ್ನು ಮನೆಗೆ ಆಗ್ತಕ್ಕಂಥ ಬಣ್ಣಗಳಾಗಲಿ, ಸರಿಯಾದ ಪಾಸಿಟಿವ್ ಕಲ್ಲರನ್ನು ಆ ಮನೆಗೆ ಅಳವಡಿಕೆ ಮಾಡಿಕೊಂಡಾಗ ಆ ಮನೆಗೆ ಬಲ ಜಾಸ್ತಿ ಬರ್ತದೆ. ಇನ್ನು ದೇವ್ರ ಮನೆಯ ವಿಚಾರವಾಗಿ ನಾವು ನೋಡೋದಾದರೆ, ತುಂಬ ಮನೆಗಳಲ್ಲಿ ದೇವರ ಮನೆಯನ್ನು ಮಾಡುವ ಸಂದರ್ಭದಲ್ಲಿ ಚಿಕ್ಕದಾಗಿ ಮಾಡಿದ್ರೂ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಹಾಗೆ ಅಲ್ಲಿ ದೇವರ ಚಿತ್ರಪಟಗಳನ್ನು ಇಟ್ಕೊಂಬೋವಾಗ ಅತಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನು ಅಂತಂದರೆ, ಎಂತಹ ಚಿತ್ರಪಟಗಳನ್ನು ಇಟ್ಟುಕೊಂಡು ಪೂಜೆ ಮಾಡಿದಾಗ ನಮಗೆ ಶುಭ ಫಲ ಸಿಗುತ್ತೆ ಅನ್ನೋದು ಗೊತ್ತಾಗಬೇಕಾಗುತ್ತೆ. ದೇವರಿಗೆ ಗಂಧಾಕ್ಷತೆಯನ್ನು ಯಾವ ಬೆರಳಿನಿಂದ ಇಟ್ಟು ಪೂಜೆ ಮಾಡಬೇಕು, ದೇವರಿಗೆ ದೀಪದ ಜ್ಯೋತಿಯ ಬೆಳಕು ದೇವರಿಗೆ ಅಭಿಮುಖವಾಗಿ ಉರಿತಾ ಇದ್ದಾಗ ಮಾತ್ರ ಉತ್ತಮವಾದ ಫಲ ಸಿಗುತ್ತೆ. ಕೆಲವರು ತುಂಬ ಮನೆಗಳಲ್ಲಿ ನಾನು ನೋಡಿದ ಹಾಗೆ ತಾವು ದೀಪ ಹಚ್ಚೋದಕ್ಕೆ ಸುಲಭ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ತಮ್ಮ ಕಡೆ ದೀಪದ ಬತ್ತಿಯನ್ನು ತಿರುಗಿಸ್ಕೊಂಡು ದೀಪ ಹಚ್ತಾರೆ. ಇದು ತಪ್ಪು ಆಗುತ್ತೆ, ಅದರಿಂದ ಶುಭ ಫಲಗಳು ಸಿಗೋದಿಲ್ಲ. ಇನ್ನು ಈ ದೇವರ ಮನೆಯಲ್ಲಿ ಹಳೆಯದಾದಂಥ ಚಿತ್ರಪಟಗಳು, ಮುಖ ಶೇಡಾಗಿರ್ತಕ್ಕಂಥವು, ಒಡೆದೋಗಿರ್ತಕ್ಕಂಥವು, ಕೈ ತಪ್ಪಿ ಬಿದ್ದಿರ್ತಕ್ಕಂಥ ದೇವರ ಚಿತ್ರಪಟಗಳನ್ನು ಇಟ್ಟು ಪೂಜೆ ಮಾಡುವಾಗಿಲ್ಲ. ಒಂದು ವೇಳೆ ಈ ಥರ ಅಶುಭಪ್ರದವಾದಂಥ ಚಿತ್ರಪಟಗಳಿದ್ದಾಗ ಅವನ್ನು ಯಾವುದಾದರೂ ಶುದ್ಧವಾದ ಹರಿಯುವ ನದಿ ಅಥವಾ ನೀರಿನಲ್ಲಿ ಬಿಟ್ಟು ಬೇರೆ ಚೆನ್ನಾಗಿರ್ತಕ್ಕಂಥ ಮುಖ ಲಕ್ಷಣಗಳಿರ್ತಕ್ಕಂಥ ಚಿತ್ರಪಟಗಳನ್ನು ತಂದಿಟ್ಕೊಂಡು ಪೂಜೆ ಮಾಡೋದು ಒಳ್ಳೆಯದು. ವೀಕ್ಷಕರೇ, ನಾವು ಹಾಕ್ತಕ್ಕಂಥ ಒಂದು ಬಟ್ಟೆ ಗಲೀಜಾದರೂ ನಮ್ಗೆ ಹಾಕಕ್ಕೆ ಮನಸ್ಸು ಬರೋದಿಲ್ಲ, ಅಥವಾ ಹರಿದೋದ್ರೆ ಇನ್ನೇನೋ ಆದರೆ ತುಂಬ ಹಳೆತಾದರೆ ನಾವು ಬೇರೆ ಬಟ್ಟೆಯನ್ನೇ ತೆಗೆದುಕೊತೀವಿ. ಅಂಥದ್ರಲ್ಲಿ ನಾವು ವಂಶ ಪಾರಂಪರ್ಯವಾಗಿ ಪೂಜೆ ಮಾಡ್ತಕ್ಕಂಥ ದೇವರುಗಳ ಬಗ್ಗೆ ಸರಿಯಾದ ನಿರ್ಣಯ ತೆಗೆದುಕೊಂಡು ಶುಭಪ್ರದವಾದಂಥ ಫೋಟೋಗಳನ್ನು ಇಟ್ಕೊಂಡು ಪೂಜೆ ಮಾಡಿ. ಇನ್ನು ವಿಶೇಷವಾಗಿ ಇಲ್ಲಿ ಕೆಲವರು ಏನು ಮಾಡ್ತಾರೆ ಅಂದರೆ, ಈ ಪುಣ್ಯ ಸ್ಥಳಗಳಿಗೆಲ್ಲ ಹೋದಾಗ ಆ ದೇವರು ಇರಲಿ ಈ ದೇವರು ಇರಲಿ ಅಂತೇಳಿ ತಂದಿಟ್ಕೊಂಡು ದೇವರ ಮನೆ ತುಂಬೆಲ್ಲ ಫೋಟೋ ದೇವರ ಚಿತ್ರಗಳೇ ಇರ್ತವೆ. ಕೆಲವು ಮೂರು ನಾಲ್ಕು ಫೋಟೋಗಳಾದರೂ ಇಟ್ಟುಕೊಂಡು ಪೂಜೆ ಮಾಡ್ತಿರ್ತಾರೆ. ಈ ರೀತಿ ಇಟ್ಕೊಂಡು ಪೂಜೆ ಮಾಡುವಾಗ ಅದು ಶುಭಪ್ರದವಾಗಲ್ಲ. ಯಾವುದೇ ದೇವರ ಚಿತ್ರಪಟವ ಆಗಿರ್ಬೋದು, ಒಂದೊಂದು ಚಿತ್ರಪಟ ಇದ್ದಾಗ ಉತ್ತಮವಾದಂಥ ಫಲಿತಾಂಶ ಸಿಗುತ್ತೆ. ಯಾವುದೇ ಮನೆ ಆಗಲಿ, ಅಂಗಡಿ ಆಗಲಿ, ಇನ್ನೊಂದಾಗಲಿ, ಮೊದಲಿಗೆ ಗಣಪತಿ ದೇವರಿಗೆ ಪೂಜೆ ಮಾಡಿ ಅನಂತರ ನಿಮ್ಮ ಮನೆ ದೇವರು ಅಥವಾ ಇತರ ದೇವತೆಗಳಿಗೆ ಪೂಜೆ ಮಾಡಿ ಮೊದಲಿಗೆ ಗುರು ಧ್ಯಾನ ಮಾಡಿ, ವಿಘ್ನೇಶ್ವರನ ಧ್ಯಾನ ಮಾಡಿ, ಆ ದೇವರ ಕೃಪಾಶೀರ್ವಾದವನ್ನು ಪಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.